ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಆನಂದ ಪ್ರಾಪ್ತಿಗಾಗಿ ವಾಸನೆಯನ್ನು ಭಗವಂತನ ಕಡೆಗೆ ತಿರುಗಿಸಬೇಕು. ಮನೆಯಲ್ಲಿ ಎಲ್ಲರೂ ನಗುತ್ತಾ ಕಲೆಯುತ್ತಾ ಆನಂದದಲ್ಲಿರಬೇಕು. ನಮ್ಮ ವೃತ್ತಿಗಳು ಹೇಗೆ ಇರಬೇಕೆಂದರೆ, ಯಾರಿಗೆ ಆನಂದ ಬೇಕೆನಿಸುತ್ತದೆಯೋ ಅವರು ನಮ್ಮ ಕಡೆಗೆ ಓಡುತ್ತಾ ಬರಬೇಕು. ಬೇರೆ ಸಂಪತ್ತನ್ನು ಎಷ್ಟೇ ಕೊಟ್ಟರೂ ಸಾಕಾಗುವುದಿಲ್ಲ. ಆದರೆ ವೃತ್ತಿಯ ಆನಂದವನ್ನು ಎಷ್ಟೇ ಕೊಟ್ಟರೂ ಮುಗಿಯುವುದಿಲ್ಲ. ಜೀವನವು ಮೂಲತಃ ಆನಂದಮಯವಾಗಿರುತ್ತದೆ. ಸೃಷ್ಟಿಯ ಕ್ರಮದ ಗತಿಯ ಮೇಲೆ ಅದನ್ನು ಬಿಟ್ಟು ಬಿಟ್ಟರೆ ಅದು ಸುಖಿಯಾಗುತ್ತದೆ. ಆನಂದವು ಅತ್ಯಂತ ವಿಶಾಲವಾಗಿರುತ್ತದೆ. ದೇಹ ಬುದ್ಧಿಯು ನಷ್ಟವಾದರೆ ಮಾತ್ರ ಅದು ಪ್ರಾಪ್ತವಾಗುತ್ತದೆ. ಆನಂದ ಸಂಪಾದಿಸುವುದು ಅತ್ಯಂತ ಸುಲಭವಿರುತ್ತದೆ. ನಾವು ಇದನ್ನು ತಿಳಿದುಕೊಂಡು ಅತ್ಯಂತ ಸರಳವಾಗಿರಬೇಕು. ನಾವು ಉಪಾಧಿಯಿಂದ ಜಡವಾಗಿರುತ್ತೇವೆ. ಆದ್ದರಿಂದ ಅದನ್ನು ಕಳೆದುಕೊಂಡು ಹಗುರಾಗಬೇಕು. ಜಗತ್ತಿಗೆಲ್ಲ ಆನಂದ ಬೇಕಾಗಿರುತ್ತದೆ. ಆದ್ದರಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಆನಂದ ಕಾಯ್ದುಕೊಳ್ಳಬೇಕು. ಆನಂದವು ಶಾಶ್ವತವಾಗಿರುತ್ತದೆ. ಆದರೆ ನಾವು ವಿಷಯದಲ್ಲಿಯೇ ಆನಂದವನ್ನು ಅನುಭವಿಸುತ್ತೇವೆ. ಆದ್ದರಿಂದ ನಮಗೆ ನಿಜವಾದ ಶಾಶ್ವತ ಆನಂದವು ಸಿಗುವುದಿಲ್ಲ. ಮೈಮೇಲೆ ಬಕ್ಕೆಯಾದರೆ ತುರಿಕೆ ಹುಟ್ಟುತ್ತದೆ, ತುರಿಸಿದರೆ ರಕ್ತ ಬರುತ್ತದೆ. ಆದರೆ ಅದರಿಂದ ಒಂದು ಪ್ರಕಾರದ ಆನಂದವಾಗುತ್ತದೆ. ಹೀಗೆಂದು ತುರಿಸುತ್ತಿರುವುದೇ ಯೋಗ್ಯವಾದೀತೆ? ನಾಯಿಯ ಬಾಯಲ್ಲಿ ಮೂಳೆ ಇರುವಾಗ ತನ್ನ ಬಾಯಲ್ಲಿಯ ರಕ್ತವನ್ನೇ ಅದು ನೆಕ್ಕುತ್ತಿರುತ್ತದೆ. ಅದರಲ್ಲಿಯ ಸ್ವಲ್ಪ ರಕ್ತ ಕೆಳಗೆ ಬಿದ್ದು ಹೋಗುತ್ತಿರುತ್ತದೆ. ಆದರೆ ಅದು ಆ ಮೂಳೆಯನ್ನು ಮಾತ್ರ ಬಿಡುವುದಿಲ್ಲ. ವಿಷಯದ ಆನಂದವು ಹೀಗೆಯೇ ಇರುತ್ತದೆ. ಯಾವುದೇ ವಸ್ತುವಿನ ಅಸ್ತಿತ್ವ ಇಲ್ಲದಿರುವಾಗಲೂ ಆಗುವ ಆನಂದವೇ ಪರಮಾತ್ಮನ ವ್ಯಕ್ತ ಸ್ವರೂಪವಾಗಿರುತ್ತದೆ.
ವಾಸನೆಯು ಭಗವಂತನ ಕಡೆಗೆ ಹೊರಳಿತೆಂದರೆ ಆನಂದದ ಹೊರತಾಗಿ ಬೇರೆ ಅನುಭವವಿಲ್ಲ. ನಿಜವಾಗಿಯೂ ವಾಸನೆಯು ಅಗ್ನಿಯಂತೆ ಇರುತ್ತದೆ. ಯಾವ ಅಗ್ನಿಯಿಂದ ಮಧುರ ಪಕ್ವಾನ್ನಗಳು ನಿರ್ಮಾಣವಾಗುತ್ತವೆ ಹಾಗೂ ತಿನ್ನಲು ಸಿಗುತ್ತವೆಯೋ, ಅದೇ ಅಗ್ನಿಯನ್ನು ಮನೆಯ ಮೇಲೆ ಇಟ್ಟರೆ ಅದು ಆ ಮನೆಯನ್ನು ಸುಟ್ಟು ಹಾಕುತ್ತದೆ. ಅದರಂತೆ ವಾಸನೆಯು ಭಗವಂತನ ಕಡೆಗೆ ತಿರುಗಿಸಿದರೆ ಅದು ಮನುಷ್ಯನನ್ನು ಆನಂದ ಸ್ವರೂಪನನ್ನಾಗಿ ಮಾಡುತ್ತದೆ. ಆದರೆ ಅದು ವಿಷಯದ ಕಡೆಗೆ ಹೊರಳಿದರೆ ಅವನನ್ನು ದುಃಖದಲ್ಲಿ ಒಗೆಯುತ್ತದೆ. ವಾಸನೆಯು ನಮಗೆ ಪ್ರತಿ ದಿವಸ ಒಂದೊಂದು ಹೊಸ ಆಟವನ್ನು ತೋರಿಸುತ್ತದೆ. ಅಂದರೆ ಆಟವು ಹಳೆಯದೇ ಇರುತ್ತದೆ, ಆದರೆ ನಮ್ಮ ವಾಸನೆಯು ಮಾತ್ರ ಹೊಸದಾಗಿರುತ್ತದೆ. ವಾಸನೆ ಎಂದರೆ ಅಭಿಮಾನ ಅಥವಾ ಅಹಂಭಾವ. ಅದು ಮನುಷ್ಯನ ಶತ್ರುವಾಗಿದ್ದು ಅವನ ಆನಂದದಲ್ಲಿ ಹುಳಿ ಹಿಂಡುತ್ತದೆ. ವಾಸನೆಯಿಂದ ಚಿತ್ತಕ್ಕೆ ಸಮಾಧಾನವಾಗುವುದಿಲ್ಲವೆಂದು ತಿಳಿದರೂ ಕೂಡ ಅದರ ಪ್ರಭಾವ ಎಷ್ಟು ವಿಲಕ್ಷಣವಾಗಿರುತ್ತದೆ ಎಂದರೆ ಅದು ನಮ್ಮ ಕೊನೆಯ ಶ್ವಾಸದವರೆಗೂ ಬಿಡುವುದಿಲ್ಲ. ಯಾರು ವಾಸನೆಯನ್ನು ಜಯಿಸಿರುತ್ತಾರೋ ಅವರ ಮೇಲೆ ಭಗವಂತನ ಕೃಪೆ ಆಯಿತೆಂದು ತಿಳಿಯಬೇಕು. ವಾಸನೆಯನ್ನು ಜಯಿಸುವುದಕ್ಕೆ ಭಗವಂತನ ನಾಮದಂಥ ಬೇರೆ ಉಪಾಯವಿಲ್ಲ. ವಾಸನೆಯನ್ನಿಡದೆ ಕರ್ಮ ಮಾಡುವುದಕ್ಕೆ ಸನ್ಯಾಸವೆನ್ನುತ್ತಾರೆ. ಎಲ್ಲಿ ವಾಸನೆ ಮುಗಿಯಿತೋ ಅಲ್ಲಿ ಆನಂದವೇ ಇರುತ್ತದೆ. ಚಿರಕಾಲ ಉಳಿಯುವ ಆನಂದವು ವಸ್ತು ರಹಿತವಾಗಿರುತ್ತದೆ. ಅಂದರೆ ಅದು ಯಾವ ವಸ್ತುವಿನ ಮೇಲೂ ಅವಲಂಬಿಸಿರುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.